ನೋಡಿ, ಅಷ್ಟು ಖಾಲಿ ಮಾಡಿದ್ದೀನಿ. ದೊಡ್ಡ ಹೆರೆ ಬಗ್ಸಿದ್ದೀನಿ. ಇದು ಸುಲಭದಲ್ಲಿ ಬಗ್ಸಕ್ಕೆ ಬರುತ್ತೆ. ಹಾಗಾಗಿ ನೋಡಿ, ಬಗ್ಸ್ಕೊಂಡು ಇಲ್ಲಿರೋ ಹಣ್ಣನ್ನೆಲ್ಲ ಕೊಯ್ತಾ ಇದ್ದೀನಿ. ಇದು ಸ್ವಲ್ಪ ಇದಾದರೂ ಸಹಿತ ಜಾಸ್ತಿ ಎಳೆದ್ರೂ ಹಣ್ಣು ಬಿದ್ದೋಗ ಬಿಡತ್ತೆ ಉದ್ರಿ. ಇಲ್ಲಿ ನೋಡಿ, ಇದನ್ನು ಬಗ್ಸಿ ಈಗ ಈ ಹೆರೆ ಬಗ್ಸ್ಕೊಂಡು ಇಲ್ಲಿ ಇದ್ದಿದ್ದನ್ನೆಲ್ಲ ಕೊಯ್ತೀನಿ. ಎಷ್ಟಿದಾವೆ ನೋಡಿ, ರಾಶಿಯಾಗಿದ್ದಾವೆ. ಇದನ್ನೆಲ್ಲ ನೋಡಿ, ಇದು ಈಗ ಕೆಳಗಡೆ ಬಂತು. ಇದನ್ನು ಬಿಟ್ಟು ಇದರಲ್ಲಿ ನೋಡಿ ಹಣ್ಣು ಎಷ್ಟಿದೆ ಅಂತ ನೋಡಿ ಈ ಹೆರೆಯಲ್ಲಿ. ಈಗ ಇದನ್ನ ಕೊಯ್ತೀನಿ ನೋಡಿ. ಬಾ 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 ಪುನ್ನೇರ್ಲೆ, ಎಷ್ಟು ಚಂದ ನಗ್ತಾ ಇದೀಯಾ, ಹಣ್ಣು ಸಖತ್ತಾಗಿದೆಯಾ ಬಾ. ನಾನೊಂದು ಚೀಲನೂ ತರಲಿಲ್ಲ ಹಾಕ್ಕೊಂಡು ಹೋಗ್ಲಿಕ್ಕೆ, ಹಾಗೇನೇ ಬಂದಿದ್ದೀನಿ. ಸಖತ್ ಇಷ್ಟು ಹಣ್ಣಿದೆ ಅಂತ ಗೊತ್ತೂ ಇಲ್ಲ ನನಗೆ. ಇದೆ ಇಷ್ಟೆಲ್ಲ ಹಣ್ಣಿದೆ ಅಂತ ಗೊತ್ತಾಗಲಿಲ್ಲ. ಇಲ್ಲಿ ಬಂದಮೇಲೆ ನೋಡ್ತೀನಿ ಇಷ್ಟೊಂದು ಹಣ್ಣಾಗ್ಬಿಟ್ಟಿದ್ದಾವೆ. ಇದು ಒಂದು ಮಳೆ ಬಿದ್ಮೇಲೆ ಜಾಸ್ತಿ ಹಣ್ಣಾಗೋದು. ಇದು ಮೊನ್ನೆ ಎಲ್ಲ ಮಳೆ ಬಂತು, ಹಾಗಾಗಿ ತುಂಬ ಹಣ್ಣಾಗ್ಬಿಟ್ಟಿದ್ದಾವೆ ಮರದಲ್ಲಿ ತುಂಬ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಇದೆ ಪುನ್ನೇರ್ಲೆ. ಅದಕ್ಕೆ ಹೇಳೋದು ನಾನು, ಚೆನ್ನಾಗಿದ್ದವರಿಗೆಲ್ಲ ಪುನ್ನೇರ್ಲೆ ಹಣ್ಣು ಥರ ಇದ್ದಾರೆ ಅಂತ. ಅಷ್ಟಿಷ್ಟ ನನಗಿದು ಹಣ್ಣು. ಕೈ ತುಂಬಿ ಹೋಗ್ಬಿಟ್ಟಿದೆ. ಅಬ್ಬಾ ಅಂತ ಕೊಯ್ದೆ ನೋಡಿ, ಕಷ್ಟಪಟ್ಟು ಕೊಯ್ದೆ. ಇವೆಲ್ಲ ಇನ್ನೊಂದ್ಸರಿ ಹಣ್ಣಾಗತ್ತೆ, ಇನ್ನೊಂದ್ಸರಿ ಕೊಯ್ಕೊಳ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು ಅಂತ ನೋಡ್ತಾ ಇದ್ದೀರಾ ಅಲ್ವಾ, ಸಖತ್ತಾಗಿದೆ. ಇದನ್ನೀಗ ತಿನ್ನಬೇಕು. ಆಮೇಲೆ ಒಂದು ವಿಶೇಷ ಅಂತ, ಇದು ಬಿದ್ದಿದ್ದಲ್ಲೆಲ್ಲ ಗಿಡ ಹುಟ್ಟುತ್ತವೆ. ಇದೇ ಥರ ಕಾಡಲ್ಲಿ ರಾಶಿ ಆಗೋದು ನೋಡಿ. ಎಲ್ಲಿ ಬೀಜ ಬಿದ್ದಿದೆಯಾ ಅಲ್ಲೆಲ್ಲ ಕಡೆ ಗಿಡ ಹುಟ್ಟಿದೆ. ಇದೇ ಥರನೇ ಇದು ಯಾವುದಾದ್ರೂ ಪಕ್ಷಿಗಳು ತಿಂದು, ಮಂಗ ಪಕ್ಷಿಗಳೆಲ್ಲ ತಿಂದು ಒಂದು ಕಡೆಯಿಂದ ಮತ್ತೊಂದು ಕಡೆ ಹಾಕಿದ ತಕ್ಷಣ ಅಲ್ಲೆಲ್ಲ ಗಿಡ ಹುಟ್ಕೊಳ್ತವೆ. ಹಾಗಾಗಿ ಇದು ಕಾಡಲ್ಲೆಲ್ಲ, ಊರಲ್ಲಿ, ಬೇಲಿಯಲ್ಲಿ ಎಲ್ಲ ಕಡೆನೂ ರಾಶಿ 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 ಗಿಡಗಳಾಗ್ತವೆ. ಈ ಥರ ಹಣ್ಣುಗಳಾಗ್ತವೆ. ಆಮೇಲೆ ಎಲ್ಲರಿಗೂ ಬಾಯಾರಿಕೆ ಮತ್ತು ಹಸಿವನ್ನು ನೀಗಿಸ್ತವೆ. ನೋಡಿ, ನಿಮ್ಗೇನಾದ್ರು ಹಣ್ಣು ಬೇಕಾದರೆ ಹೇಳಿ, ನಾನು ಕೊಡ್ತೀನಿ, ತಂದು ಕೊಡ್ತೀನಿ. ಎಲ್ಲರೂ ಸಿಕ್ಕಿದ್ರೆ ತಿಂದು ನೋಡಿ. Thank you.